ನಾಳೆಗೆ ಬರುತ್ತಾನೆಂದ ಹೇಳಿ ಹೋದ ನನ್ನ ಹೆಂಡತಿ ಜ್ಯೋತಿ ತವರು ಮನೆಯಿಂದ ಇನ್ನೂ ಬರಲಿಲ್ಲ. ಯಾಕೋ ನನ್ನ ಎಡಗನ್ ಬೇರೆ ಹಾರ್ತಾ ಇದೆ. ಸರಿಯಾಗಿ ತವರು ಮನೆಗೆ ಹೋಗಿ ಮುಟ್ಟಿರುವಳಲ್ವೋ ನನಗೆರಡೂ ತಿಳಿಯದಂತಾಗಿದೆ.
ಏನ್ರಿ, ಏನು ವಿಚಾರ ಮಾಡ್ತಾ ಕುಳಿತಿರುವಂತ ಇದೆಯಲ್ಲ? ನನ್ನ ಮೇಲೆ ಕೋಪ ಬಂತ ಬೇಗ ಬರ್ದೇ ಇದ್ದಿದ್ದಕ್ಕೆ?
ಕೋಪನಲ್ಲ ಜ್ಯೋತಿ, ಅವತ್ತೇ ಬರ್ತಾನೆಂತ ಹೇಳಿ ಹೋದವಳು ಇವತ್ತು ಬರುವುದಾ ಮಳೆ? ಹೋಗಲಿ ಬಿಡು. ನಿನ್ನ ತಮ್ಮ ರವಿ ಹೇಗಿದ್ದಾನೆ?
ಆರಾಮಾಗಿದ್ದಾನೆ. ನೀವ್ ಹೇಗಿದ್ದೀರಿ?
ನಾನು ತುಂಬಾ ಚೆನ್ನಾಗಿದ್ದೇನೆ ಜ್ಯೋತಿ. ಈಗ ವೀರ ತೋಟದ ಮನೆಗೆ ಹೋಗಿದ್ದಾನೆ. ಅವನು ಬರೋರೊಳಗಾಗಿ ಅಡಿಗೆ ಮಾಡಬೇಕು. ಮೊದಲು ಅಡಿಗೆ ಮಾಡೋಗು.
ರೀ, ನೀವು ಅದಕ್ಕೆ ಯೋಚನೆ ಮಾಡುವ ಅವಶ್ಯಕತೆನೇ ಇಲ್ಲ. ನಾನು ಬರ್ಬೇಕಾದ್ರೆ ಎಲ್ಲ ಅಡಿಗೆ ಮಾಡ್ಕೊಂಡೇ ಬಂದಿದ್ದೀನಿ. ನಿಮಗ್ ಹಸುವಾಗಿದ್ರೆ ಬನ್ನಿ ಊಟ ಮಾಡುವ್ರಂತೆ.
ಬೇಡ ಜ್ಯೋತಿ, ನೀ ಅಡಿಗೆ ಮಾಡಿಕೊಂಡು ಬಂದ್ರೆ ಮುಗಿಯುತ್ತಲ್ಲ. ಈಗ ವೀರ ಬರಲಿ, ಅವನು ಬಂದ ಮೇಲೆ ಇಬ್ಬರು ಒಟ್ಟಿಗೆ ಸೇರಿಕೊಂಡು ಊಟ ಮಾಡೋಣ ಅಷ್ಟೇ.
ಸರಿ ಸರಿ, ಹಾಗಾದ್ರೆ ನೀವು ಆಮೇಲೆ ಬನ್ನಿ, ನಾನು ಹೋಗ್ತೀನಿ.
ನಿಂತ್ಕೋ ಜ್ಯೋತಿ. ಆವತ್ತು ಮುತ್ತಿನ ಮಳಗಿರದ ಹೋದವಳು ಇವತ್ತೇನಾದ್ರೂ ಸಿಹಿ ಕೊಡಬಾರ್ದೆ ನನಗೆ?
ಹಾ, ನೀವು ಅದೊಂದು ತಪ್ಪಿಸಿದ್ರಿ ನೋಡ್ರಿ. ನಾನ್ ಬರ್ಬೇಕಾದ್ರೆ ಸಿಹಿ ಅಡಿಗೆ ಕೂಡ ಮಾಡ್ಕೊಂಡು ಬಂದೀನಿ. ನಿಮಗೆ ಹಸುವಾದಂತ ಕಾಣ್ತಾ ಇದೆ, ಬನ್ನಿ ಊಟ ಮಾಡೋರಂತೆ ಬರ್ರಿ.
ಆ ಸಿಹಿಯಲ್ಲ ಜ್ಯೋತಿ, ಈ ನಿನ್ನ ತುಟಿ ಅಂಚಿನಿಂದ ಹೊರೊಮ್ಮೆ ಬರಲಿ ಒಂದು ನನ್ನ ಮಧುರ ಕಂಠದಿಂದ ಪ್ರೇಮಗೀತೆ.
ಮತ್ ಯಾಕೆ ತುಂಬಾ ರಸಿಕರಾಗ್ತಾ ಇದ್ದೀರಿ ನೀವು.
ಕನಸಿನ ರಾಣಿ ನನ್ನ ಮುಂದೆ ನಿಂತ್ಕೊಂಡಿರುವಾಗ ಬೈಕೆ ಚಿಗುರ್ತಾ ಇದೆ, ಪ್ರೀತಿ ಉಕ್ಕಿ ಇರ್ತಾ ಇದೆ. ಹಾಡೊಂದು ಹಾಡಬಾರದೆ ನನ್ನ ಮುದ್ದಿನ ಕೋಗಿಲೆ.
ಮೂಗುತಿ ಮುತ್ತು ಚಂದ, ವಾಲ ಜುಂಕಿ ಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಮೂಗುತಿ ಮುತ್ತು ಚಂದ, ವಾಲ ಜುಂಕಿ ಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ, ಬೆಲ್ಲದಷ್ಟು ತುಟಿ ಚಂದ, ಬಳುಕಿ ಬಳ್ಳು ನಡ ಚಂದ, ಬಾನ ಬೆಳ್ಳಿ ಬೆಳದಿಂಗಳಿನ ಮಗಳ ಈ ನಗು ಚಂದ. ಮೂಗುತಿ ಮುತ್ತು ಚಂದ, ವಾಲ ಜುಂಕಿ ಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ.
ಬೆರಳಿಟ್ಟರೆ ಈರಂಗಿ ನಾಚುತೈತೆ ಮದರಂಗಿ, ಕಾಲಿಟ್ಟರೆ ಗೆಜ್ಜೆಗಳ ಜಿಗಿಯತೈತೆ ಮರುಳಾಗಿ, ರೆಪ್ಪೆಗಳ ಮಿಟುಕಿಸಿ ಹೂವರಳಿಸ ಪರಿ ಚಂದ, ನೆರಳ ಸೋಕಿ ನೆಲವೆಲ್ಲ ಹಸಿರಾಗಿಸ ಗುಣ ಚಂದ, ತೊಡಜಾತ್ರಿ ತಂಬೆಲರೆಲ್ಲ ಕೊರೆದ ಈ ಗೊಂಬೆ ಚಂದ. ಲಾ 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 ಲಾ. ಲಾ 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 ಲಾ.
ಏನನ್ನ ಇನ್ನು ಅತ್ತಿಗೆ ಬರಲಿಲ್ಲವೇ?
ಬಂದಿದ್ದಾಳೆ ವೀರ, ಈಗ ತಾನೇ ಒಳಗೆ ಹೋಗಿದ್ದಾಳೆ. ನಾನು ನಿನ್ನ ದಾರಿಯನ್ನೇ ಕಾಯ್ತಾ ನಿಂತಿರುವೆ. ಬಾ, ಈಗ ಊಟ ಮಾಡೋಣ.
ನಡಿ ಅಣ್ಣ, ನನಗೂ ತುಂಬಾ ಹೊಟ್ಟೆ ಹಸಿವಾಗಿದೆ. 2 ದಿನವಾಯಿತು ನನ್ನ ಅತ್ತಿಗೆ ಕೈಯಿಂದ ಅಡಿಗೆ ಮಾಡಿದ ಊಟವನ್ನೇ ಮಾಡಿಲ್ಲ.
ಯಾಕೋ ನಿಮ್ಮ ಅತ್ತೆಗೆ ಊರಿಗೆ ಹೋದಾನಿಂದ ನಾನು ನಿನಗೆ ಅಡಿಗೆ ಮಾಡಿ ಕೊಟ್ಟಿದ್ದು ರುಚಿ ಅನಿಸಲ್ವೇ ನನಗೆ?
ಹಾಗಲ್ಲಣ್ಣ, ನಿನ್ನ ಕೈಯಲ್ಲಿ ಅಡಿಗೆ ಮಾಡಿದ್ದ ಆ ಊಟವನ್ನೇ ಮಾಡಿ ಇಟ್ಟು ದಟ್ಟ ಪುಟ್ಟಾಗಿದ್ದೇನೆ. ಬಟ್ ಆದ್ರೆ ನಿನ್ನ ಕೈಯ ಅಡಿಗೆ ರುಚಿನೇ ಬೇರೆ, ನನ್ನ ಅತ್ತಿಗೆ ಕೈಯ ಅಡಿಗೆ ರುಚಿನೇ ಬೇರೆ.
ಬಾ ಹಾಗಾದ್ರೆ ವೀರ, ಹೋಗೋಣ.
ವೀರ, ಅರೆಸ್ಟ್.
ಬಾ ರವಿ, ಕುಳಿತುಕೊಳ್ಳಿ.
ಕುಳಿತುಕೊಳ್ಳಲು ನಾನು ಇಲ್ಲಿ ಬಂದಿಲ್ಲ. ರಾಣಿ, ವೀರನ ಮೇಲೆ ಕಂಪ್ಲೀಟ್ ಆಗಿದೆ, ಅವನನ್ನು ಅರೆಸ್ಟ್ ಮಾಡಲು ಬಂದಿದ್ದೇನೆ.
ಏನ್ ರವಿ, ತಮಾಷೆ ಮಾಡ್ತಿದ್ಯಾ ನೀನು?
ತಮಾಷೆ ಮಾಡ್ತಾ ಇಲ್ಲ. ಕಾನೂನು ಪ್ರಕಾರ ಕಂಪ್ಲೀಟ್ ಆಗಿರೋ ಪ್ರಕಾರ ಇಲ್ಲಿ ಅರೆಸ್ಟ್ ಮಾಡಲು ಬಂದಿದ್ದೇನೆ.
ತಮಾಷೆನೋ ಶಿರೀಷನೋ ನನಗೆ ಗೊತ್ತಿಲ್ಲ, ನನ್ನನ್ನು ಅರೆಸ್ಟ್ ಮಾಡಲು ಕಾರಣ?
ಕಾರಣ ತನಿಖೆ ತರುಣಾಚರ ಜೋಳದ ಗುಡಿಗೆ ಬೆಂಕಿ ಹಚ್ಚಿದಂತೆ, ಅದಕ್ಕೆ ನಿನ್ನನ್ನು ಅರೆಸ್ಟ್ ಮಾಡಲು ಬಂದಿದ್ದೇನೆ.
ಅದಕ್ಕೆ ಸಾಕ್ಷಿ ಆಧಾರ?
ಸಾಕ್ಷಿ ಆಧಾರ, ಸಾಕ್ಷಿ ಆಧಾರ ಎಲ್ಲ ಸ್ಟೇಷನ್ ಅಲ್ಲಿದೆ ನೋಡು.
ವೀರ, ಅವನು ಹೇಳುತ್ತಿರುವುದು ನಿಜವೇನೋ ಇದು?
ಆಯ್ತು ಅಣ್ಣ, ಇವ್ರು ಹೇಳ್ತಿರೋದು ಸುಳ್ಳು. ನಾನು ಯಾವ ಭಯದಿಂದ ಹೇಳಲಿ, ಹೇಗೆ ಹೇಳಲಿ? ನನಗೊಂದು ಗೊತ್ತಿಲ್ಲ, ನಾ ಒಂದು ಗೊತ್ತಿಲ್ಲ. ನಿನ್ನ ತಮ್ಮ ಯಾವುದೇ ಕೆಲಸ ಕಾರ್ಯ ಇಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮವೇ ನನ್ನ ಉಸಿರೆಂದು ಬದುಕಿರುವ ನನ್ನ ಮೇಲೆ ವಿಶ್ವಾಸವಿಲ್ಲ. ನನಗೆ ಯಾವುದು ಗೊತ್ತಿಲ್ಲ
ವೀರೋ, ಸಂಪ್ರದಾಯಸ್ಥವಾಗಿ ಬಂದ ಮನೆತನದ ಮರ್ಯಾದೆ ಕಳೆದು ಹೋಯಿತು.
ನೋಡಿ, ನಾನು ಬಂದು ಬಹಳ ಹೊತ್ತಾಯ್ತು, ನನಗೆ ಟೈಮ್ ಇಲ್ಲ. ವೀರ, ಆದಷ್ಟು ಬೇಗ ನನ್ನ ಸ್ಟೇಷನ್ ನಡಿಲೇಬೇಕೀಗ.
ಅಣ್ಣ ಹೊಡಿ, ನಿನ್ನ ಅಮೃತ ಹಸ್ತದಿಂದ ನನ್ನ ಕೆನ್ನೆಗೆ ಬಾರಿಸಿದ ಈ ನಿನ್ನ
ನೋಡಿ ಸಾಹೇಬ್ರಿ, ಸರಿ
ಮಾಡಿ ಉಣಿಸಿದ ನಿನ್ನ ಕೈಗಳೇ ನನ್ನ ಕೆನ್ನೆ ಪರಿಶಿಸಿದೆ ಎಂದಾಗ ನಾನು ಶರಣಾಗುತ್ತೇನೆ ಕಾನೂನಿಗೆ. ಆದ್ರೆ ಅತ್ತಿಗೆ ಅಮ್ಮಗೆ ನಾನು ಯಾವುದೇ ಕಾರಣಕ್ಕೆ ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ಅಂತ ಹೇಳಬೇಡ. ಯಾಕಂದರೆ ಅವಳ ಹೃದಯ ಮುರಿದ ವಾತಿತ್ತ.
ನ್ಯಾಯ ಎಲ್ಲಿದೆ?
ಇದೇನ್ರಿ, ಹಸಿದ ಬಡಲಿಗೆ ನನ್ನ ಮೈದನ ಊಟ ಮಾಡದೆ ಅವನನ್ನ ದರ ದರ ಎಳ್ಕೊಂಡು ಹೋಗ್ಬಿಟ್ರಲ್ಲ. ಸತ್ಯವಾಗ್ಲೂ ಹೇಳ್ತೀನ್ರಿ, ನನ್ನ ಮೈದನ ಅಂತ ತಪ್ಪು ಮಾಡುವನಲ್ಲ. ಇದ್ರಲ್ಲೇನೋ ಮೋಸವಿದೆ. ಹೋಗಿ ಅವನನ್ನ ಬಿಡಿಸ್ಕೊಂಡು ಬನ್ರಿ, ಹೋಗ್ರಿ.
ಮಾಡುವುದೇನು ಜ್ಯೋತಿ, ನಮ್ಮ ಪ್ರಾರಬ್ಧ ಕರ್ಮ. ದೊಡ್ಡವರ ಸಹವಾಸ, ಸಿಟ್ಟಿನ ಆವೇಶದಲ್ಲಿ ವೀರನ ಕೆನ್ನೆಗೆ ಹೊಡೆದು ಬಿಟ್ಟೆ. ಛೇ, ಚಿಕ್ಕಂದಿನಿಂದ ಒಂದು ಬೆರಳು ಕೂಡ ಹಚ್ಚಿರಲಿಲ್ಲ ನನ್ನ ತಮ್ಮ ವೀರನಿಗೆ. ಜ್ಯೋತಿ, ಸತ್ಯಕ್ಕೆ ಜಯ ಇಂದಿಲ್ಲ ನಾಳೆ ಸಿಕ್ಕೇ ಸಿಗುತ್ತದೆ. ಗುರು ಕಾಯೋ ಶ್ರೀ ಬಿಸಲಸಿದ್ದೇಶ್ವರ ನಮ್ಮಿಬ್ಬರನ್ನು.
ಸರಿ, ಹಾಗಾದ್ರೆ ನಾವು ಹೋಗೋಣ. ಅಲ್ಲಿವರೆಗೂ ಹೋಗಿ ಅವನನ್ನ ಕರೆದುಕೊಂಡು ಬರೋಣ. ನಾವು ಹೋಗೋಣವೇನ್ರಿ?
ಬೇಡ ಜ್ಯೋತಿ, ಬೇಡ, ನಾನು ಒಬ್ಬನೇ ಹೋಗಿ ಬರ್ತೇನೆ. ನೀನು ವೀರನಿಗೆ ಊಟ ಕಟ್ಟಿಕೊಂಡು ಬಾ.
ಮತ್ತೆ ನೀವು ಊಟ ಮಾಡೋದಿಲ್ವೇ?
ನಾನು ಮಾಡುವುದಿಲ್ಲ ಜ್ಯೋತಿ, ಮಾಡುವುದಾದರೆ ಇಬ್ಬರು ಅಲ್ಲಿ ಒಟ್ಟಿಗೆ ಸೇರಿಕೊಂಡು ಊಟ ಮಾಡ್ತೇವೆ. ಈಗ ವೀರನಿಗೆ ಊಟ ಕಟ್ಟಿಕೊಂಡು ಬಾ.
ತಂದಿರಿ.
ಕುನಿಸೋನು ಮೇಲೆ ಕುಂತೋಣೆಯಲ್ಲಿ, ಕುಣಿಯೋನು ನಾವು ನಿಂತ್ಕೊಂಡ್ರೆ ಇಲ್ಲಿ. ಹಸನಾದ ಬಾಳು ಬರಿದಾದ ಗೋಳು, ಹಸನಾದ ಬಾಳು ಬರಿದಾದ ಗೋಳು. ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ.
ಜ್ಯೋತಿ, ಜ್ಯೋತಿ, ನಾನು ಹೋಗಿ ಬರುತ್ತೇನೆ. ನೀನು ಮನೆ ಕಡೆ ಸ್ವಲ್ಪ ಜೋಪಾನದಿಂದಿರು.
ನಗುತೈತಿ ದೈವ ಅಲ್ಲಿ, ಅಳುತೈತೆ ಜೀವ ಅಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಅಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಅಲ್ಲಿ. ನಗುತೈತಿ ದೈವ ಅಲ್ಲಿ, ಅಳುತೈತೆ ಜೀವ ಅಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ.
ತಂದೆ ಮಾರುತಿ ದೇವ, ಯಾಕಪ್ಪ ಈ ನಮ್ಮ ಸುಂದರ ಸಂಸಾರದಲ್ಲಿ ಬಿರುಗಾಳಿಯನ್ನೇ ತರ್ತಿದ್ದೀಯ ತಂದೆ? ನನ್ನ ಮೈದುನ ಯಾವ ತಪ್ಪನ್ನೂ ಮಾಡಿಲ್ಲ ಅಂದಾಗ ಆದಷ್ಟು ಬೇಗ ಅವನ ಬಿಡುಗಡೆ ಮಾಡಿಸು ಅಂತ ಏ ನಿನ್ನ ಮಗಳು ನಿನ್ನ ಹತ್ರ ಸೆರೆಗುಟ್ಟಿ ಬೇಡ್ಕೊಳ್ತಿದ್ದಾಳೆ ನನ್ನಪ್ಪ, ಬೇಡ್ಕೊಳ್ತಿದ್ದಾಳೆ.